ತಮ್ಮ ಒಗತ್ತಾಗ ಮಾಡ್ರಪ್ಪ, ಒಗತ್ತಾಗ ಬಿಡ್ರಪ್ಪ, ನಮ್ಗ ಏನು ಗೊತ್ತಾಗದಿಲ್ಲ ಅಪ್ಪ.
ಆಯ್ತು ಆಯ್ತು ಆಯ್ತು.
ಆಯ್ಪ, ನೀವ್ ರೊಕ್ಕದ ಮಾರಿ ನೋಡಕ್ ಹೋಗ್ಬೇಡ್ರಿ, ರೊಕ್ಕ ಬೇಕಾದಟ್ ಹೊಲ್ದಕ್ಕ ಬಂದೋಬಸ್ತ್ ಮಾಡ್ರಿ. ಮಂದಿ ಆಜು ಬಾಜು ಉರ್ಕೊಳಾರ ಬಾಳ ಮಂದಿ ಅದಾರ, ಹಟ್ಟ ಕಿಚ್ ಮಾಡಿ ಉರ್ಕೋತಾರ ನನ್ ಮ್ಯಾಗ ಬಾಳ ಮಂದಿ. ಅವ್ರ ಮಂದಿ ಅಂದಂಗ ನಗ್ಗಂಗ್ ಮಾಡ್ಬೇಡ್ರಿ, ರೊಕ್ಕದ ತಲಿ ಕೊಡ್ಸಬೇಡ್ರಿ, ಬೇಕಾದಟ್ ಹೋಲಿ. ಮತ್ ಶಿಸ್ತ ಆಗ್ಬೇಕು ನೋಡ್ ಮನಿ ಮಾತ್ರ. ಹಾ, ಶಿಸ್ತ್ ಕಟ್ರಿ ಅಪ್ಪ. ಊಟ ಹತ್ರ ಮಾಡ್ರಲ್ಲ, ನೀರ್ ಪಾರ್ ಕುಡ್ರಿ, ಮಾಡ್ರಿ ಸೊಕ್ಕ.
ಹಾ, ಆಗೈತೆ.
ಒಂದಿನ ಲೇಟ್ ಆಗಲ್ದಕ್ಕ, ಒಗಚ್ಚ ಮಾಡ್ರಿ ಆಯ್ತು. ಹಾ, ಒಗತ್ತಾಗ ಮಾಡ್ರಪ್ಪ, ನಮಗೇನು ಗೊತ್ತಿಲ್ಲ ಇದ್ರಾಗ. ಹಾ, ಮಂದಿ ಅವ್ರ ಇವ್ರ ಏನಂದ್ರ ತಲಿ ಕೆಡಿಸ್ಕೊಬ್ಯಾಡ್ರಿ ನೀವು.
ಇಲ್ಲ ಇಲ್ಲ.
ಹಾ, ಯಾಕಲ್ಲಕ್ಕ ತಮ್ಮ, ನೀನು ಕೆಲ್ಸಕ್ ಬಂದ್ಯಾ? ಎಷ್ಟ್ ಸಣ್ಣದಿ ಅಪ್ಪ? ಹೌದಾ, ಇರ್ಲಪ್ಪ. ಮತ್ ಬಡತನ ಇದ್ದಿನ ಹಂಗ ಇರುದೆ. ನಮ್ಮ ಮಕ್ಳಿಗ ಈಟ್ಗ ಈಟಿದ್ದಾಗ ದನ ಕಾಯಕದಾರ ಮಂದಿ ಮನ್ಯಾಗ. ಸಣ್ಣರಿದ್ದಾಗ ಯಪ್ಪ ನಮ್ದು ಬಡತನ, ಏಳೆಂಟು ಮಕ್ಕಳು ಇಟ್ಟಿದ್ದಾಗ ಮಂದಿ ಕಾಯ ಬರೇ ಹೊಟ್ಟಿ ಊಟಕ್ಕ ಹೊಟ್ಟಿ ಕೂಳಿಗಿಟ್ಟಿನಿ. ನಾ ಹೋಗ್ತೀನಿ ಅಪ್ಪ, ಮಾಡ್ರಿ ಹೋಗತ್ತಾಗ. ಹ್ಞೂ, ನಮ್ಮ ಮೇಲಕ್ ಹೋಗ್ತೀರಿ.
ಹಿಡ್ದ ಮಕ್ಕ ಯಾಕ ಏನಂತಾರ ಕಟ್ಕುಟ್ ಕಟ್ಕುಟ್ ವಿಷಯ.
ಹಾ.
ಏನ ಕಟ್ಕುಟ್ ವಿಷಯ ಅಂತೀನಿ.
ಅಯ್ಯ, ಇದು ಬಿಲ್ಡಿಂಗ್ ಕಟ್ಟಕತ್ತಾರ.
ಹೌದ, ಅದ್ರ ಏನ್ ದಿಮಾಕ ಅಮ್ಮ. ಮುಂದಿದು ಮಾತಾಡ್ಸಲ್ದ ಈಗ.
ಹೌದಾ?
ಬಿಲ್ಡಿಂಗ್ ಕಟ್ಟತ್ನಂತೆ.
ಮತ್ ಇದ್ದಾರ್ದ ಬೇರೆ, ಇರ್ಲಾರ್ದಾರ್ದ ಬೇರೆ ಅಲ್ಲವಾ?
ಹೌದ್, ರೊಕ್ಕ ಅದ ಮಾಡ್ತಾಳ.
ಮಾಡ್ತಾರ. ನಮ್ಮಂತ ಏನ್ ಮಾಡುದು? ಇದೇ ಪತ್ರನ ದೊಡ್ಡ ಮನೆ ಅನ್ನೋದ್ ನಾವ್.
ಹೌದು, ಹಂಗ ಆಗೈತದು ಇದ್ದಾರ ನೋಡಿ ಈಗ. ಏನ್ ದಿಮಾಕ್ ಅಯ್ಯಮ್ಮ ಹಾಕಿದು. ಮುಂದೆ ಮಾತಾಡ್ಸಂಗಿಲ್ಲ, ಹಸಾಗ್ತಾಳ. ಈಗೇನು ನೋಡ್ಬಾರ್ದು.
ಹೌದವ.
ಬಾಳ.
ಮಾಡ್ಲಿ ಮಾಡ್ಲಿ, ಕಟ್ಕೊಳಕ್ಕೆ ಇದಾದನ.
ಯಾಕ ಕಟ್ಕೊಳಕ್ ಕೊಡು.
ಇದ್ದಾರ್ ಕಟ್ಕೋತಾರ, ನಮ್ಮಂತ ಕೈಯಾಗಿರ್ಲಾರ್ದು ಮತ್ ಮುಂದ್ ನೋಡಮ್ ನಾವು ಅವ್ರಂಗ.
ಇರ್ಲೇ, ನಮ್ದು ಯಾ ನಡಿಸ್ಕೊಟ್ಟ ಕೊಡಲ್ಲ ದೇವ್ರ. ನಮ್ ಕೈಯಾಗಿದ್ದ ನಾ ಮಾಡ್ಕೋದು.
ಮಾಡ್ಕೋದು ಆತಿ ಬಿಡ ನೀನ.
ಮುಂದ್ ದೊಡ್ಡ ಹಾಕದು ಇಟ್ಟ ಮಾತಾಡ್ತತಿ.
ಯಾರಿಗೊಂದ್ 10 ರೂಪಾಯಿ, ಒಂದ್ 5,000 ರೂಪಾಯಿ ಬಿಡಿದ್ರ ಕೊಟ್ಟದ್ದಲ್ಲ, ತಗೊಂಡದ್ದಲ್ಲ.
ಕೆಟ್ಟ ದಿಮಾಕ್ ಇದ್ದಂಗ ಐತಿ.
ಯಾರಿಗ್ ಕೊಡ್ದಿಲ್ಲ ತಗೋ.
ಕೆಟ್ಟ ವಾಕರ್ದು.
ಅದನ್ನ ತಗೊಂಡು.
ಹೌದು.
ಅದ.
ಬಾಳ ಇದೈತಿವ, ಏನ್ ಮಾಡೋದು ಒಂದಿಟ್ಟಿ.
ಊರೆಲ್ಲ ಕುಂದ್ರಲ್ಲ, ನಿಂದ್ರನಾಗಲ್ಲ, ಯಾರಿಗೊಂದ್ ಕಪ್ ನೀರ್ ಕೊಡಂಗಿಲ್ಲ.
ಹೌದ್ ಹೌದಮ್ಮ. ಬಾಳ ಇದೈತಿ.
ದೇವ್ರ ಎಷ್ಟ್ ಹೆಚ್ಚಕ್ಲು ಮಾಡ್ತಾನೆ ಅವ್ವ.
ಒಕ್ಕರ್ ಬಾಳ. ಒಮ್ಮೆ ಒಂದ್ 5,000 ರೂಪಾಯಿ ಕೊಟ್ಟಿದ್ದಾರ, ಒಂದ್ ತಗೊಂಡಿದ್ದಾರ, ಒಂದ್ ಬಿಟ್ಟಿದ್ದಾರ. ಅಯ್ಯ, ಏನ್ರ ಕ್ಯಾನ್ ಏನ್ರ ಅಂತ, ಏನ್ರ ಕ್ಯಾನ್ ಏನ್ರ ಅಂತ ಬರ್ತಾನ ವಾಟನ್ ಹೇಳ್ತೈತಿ. ನಮ್ದೇನು ಕೇಳಲ್ಲ.
ಇಲ್ಲ ಇಲ್ಲ, ಬಡವ್ರ ಕೇಳೋದಿಲ್ಲ.
ಏನ್ ಹಾಕೋದಿಲ್ಲ.
ತನ್ ದಿಮಾಕಿನಾಗ ತನ್ ದಿಮಾಕಿನ ಮಾತನ್ನ ಕೇಳ್ಬೇಕ್ ನಾವ್.
ಅದ್ರ ಪರ್ಸೆಂಟ್ ಪರ್ಸೆಂಟ್ ಅದ್ರದ್ದು ಹೇಳ್ತೀವ ಗಣ ಇದು.
ಹೌದು.
ಮನ್ ಹೋಗಿನಿ ಒಂದ್ ಇಟ್ ಬಾ ಅನ್ನೋದು ಹೋಗ ಅನ್ನೋದು ಗಪ್ಪ ಕೂತೈತಿ.
ನೋಡ.
ಅಯ್ಯ ನಾ ಮಾತಾಡ್ಸಿ ಕಿವಿ ಹಾಕೋಲ್ದು.
ಮಾತಾಡೋಳ ಕುಂತಿರ್ತಾಳ.
ಅಯ್ಯ ಯಾವತ್ತು ಹಿಂಗ ಅದ ಮೊಬೈಲ್ ಮಾಡೈತಿ, ಇಟ್ಕೊಂಡ್ ಕೂತ್ ಬಿಡೈತಿ.
ಬರೀ ಅದ್ರ ಮೇಲೆ ಲಕ್ಷ ಇರ್ತದ ಆಕಿದು.
ಯಾಕಡೆ ಏನು ಹೊಳೆ ನೋಡುವುದ.
ಇಲ್ಲ ಇಲ್ಲ.
ಯಾಕ ಯಾಕ ಅಂತ ಗಪ್ಪ ಕೂತೈತಿ.
ನೋಡ.
ಅಯ್ಯ ಹಿಂಗ್ಯಾಕ್ ಕೂತೈತಿ ಇದು ಅಂದೆ ನಾನು. ಅವನ್ ಮಾತ್ ಕಟ್ ಹಂಗ ಮನಿ ಬಾ ನೀವ.
ನೋಡ.
ಕಾಯ ಅನ್ನೋದು ಕುಯ್ ಅನ್ನೋದು.
ನೋಡ.
ಒದ್ರ ಒದರ್ತೀನಿ ಮೊಬೈಲ್ದಾಗ ಐತಿ.
ಅದ್ರಾಗ ಆಕಿನ್ ತಲಿ.
ಅದ್ರಾಗ ಐತಿ ಸರಿ.
ಆಕಿ ನೋಡೋದೇ ಇಲ್ಲ.
ಇಲ್ಲ ಇಲ್ಲ. ಅಯ್ಯ ಏನ್ ಪರ್ಸೆಂಟ್ ಐತಿ ಇದು ಒದರ್ತೀನಿ ಒಟ್ಟವು ಅನ್ನೋದು ಇದೇದ್ರ ಹಾಕ್ತೇವ. ಅವನ್ ಮಾತ್ ಹಂಗ ಮನಿ ಕಡೆ ಹೋದೆ.
ನೋಡವ ಹಂಗೈತ್ ನೋಡು.
ಏನ ಮೋನೇಶ, ರೋಡ್ ತುಂಬಾ ಉಸುಗ್ ಹಾಕ್ಯಾಳ ಈಕಿ ಬಿಲ್ಡಿಂಗ್ ಕಟ್ತೀನಿ ಅಂತ ಹೇಳಿ. ಈಕಿದೇನ್ ದಿಮಾಕ್ ಅಯ್ಯಪ್ಪ.
ಅದ ಹೇಳ್ಬೇಕಿಲ್ಲ ನೀ ಕರದು.
ಏನ್ ಹೇಳಪ್ಪ, ಹೇಳಿ ಒಂದ್ಸಲ ಹೇಳಿದ್ರೆ ತಿಳ್ಕೊಬೇಕಿಲ್ಲ ಅವ್ರ ಮನ್ಷರ್ ಪೈಕಿ ಇಲ್ಲ.
ಅಲ್ಲಿ 4 ದಿನದ ಹಾಕೋತ್ ನಿಂದಾಳ, ಮತ್ತೆ ತಿಂಗಳಾಯ್ತು ಇಲ್ಲೇ ಬಿಟ್ಬಿಟ್ಟ.
ಎಲ್ಲಾ ನಮ್ ಹುಡುಗರಿಗೆ ಆಡಾಕ್ ಬರಲ್ದು. ನಮ್ ಹುಡುಗರು ಮ್ಯಾಗ ಹತ್ತೈತಿ, ಜರಸ್ತಾವ್ ಮಾಡ್ತಾವ್, ಮತ್ ಹಂಗ ಹಿಂಗ್ ಮಾತಾಡ್ತಾಳ ಈಕಿ. ಈಕಿಗ್ ಹೇಳ್ಬೇಕ್ ಈಕಿಗೆ ಉಸು ತಕ್ಕೋ ಅಂತ ಹೇಳ್ಕೇಚೆ.
ಹೇಳಕಿನ್ ಹಚ್ಚಿ ಜಾಡ್ಸಕ್ ಈಗ ಬಂದ್ಲಂದ್ರ.
ನಡಿ ಆಕಿಗ್ ಜಾಡ್ಸ ಬರ್ರಿ ನಡಿ.
ಇಲ್ಲಿ
ಈಗ ತಕ್ಕೋತಾಳೆ ಕೇಳೋಣಕಿನ.
ಇದ್ದಂಗಿಲ್ಲ, ಇದ್ರ ಹುಡುಗರು ಇರ್ತೈತೆ, ಮನಿ ಊಟಕ್ಕೆ ಹೋಗಿರ್ಬೇಕು.
ಯಾಕ?
ಹಚ್ಚಿ ಜಾಡ್ಸಕಿನ.
ಏ ದೇಕಕ್ಕ, ದೇಕಕ್ಕ.
ಇರ್ಲಾಕ.
ನೋಡಕ್ಕಿ ಹೋಗ್ ಕೊಡೋ ನೋಡಕ್ಕಿ. ರೋಡ್ನಾಗ ಉಸುಗ್ ಹಾಕಿ ಮಳ್ಳಿ ಅಂತ ಕ್ಯಾಂಪ್ ಹೋಗ್ಕೂತಾಳ.
ಈಗ ಆಚೆ ಕಡೆ ನಾಯ್ಕೊಡೋರ್ ಮನೆ ಮುಂದೆ ಇಟ್ಟು ಕಲ್ಲು ಸುರಿ ಬಿಟ್ಟಾಳ. ಅವ್ ಯಾವ ಹುಡುಗರು ಆಡಾಕ್ ಹೋದ ಚೀಪ್ ತುಳ್ದು ಅಂದ್ರ.
ತೆಗಿ ಅಂದ್ರ ಏಕಾಕಿ ತಕ್ಕೊಳ್ಳ ಅಂದೆ. ಇನ್ನ ಇವತ್ತ ನಾಳೆ ಇವತ್ತ ನಾಳೆ ಅಂತ.
ಬಿಲ್ಡಿಂಗ್ ಕಟ್ಟೋದು ತನ ಕಟ್ಟೋದು ನಮ್ಗೇನ್ ಬರ್ತದ?
ಇನ್ನ ಗಂಡಸ್ ಮಕ್ಳಿದ್ರ ಅಟ್ ಮಾಡ್ತಿತ್ತನ, ಬರೇ ಎರಡ್ ಹೆಣ್ ಮಕ್ಕಳ ಇಂತ ಪರಿ ಬಡ್ಕೊತೈತಾಳ ಪರ್ಸೆಂಟ್ ಪರ್ಸೆಂಟ್.
ಈಗ ಬಂದ್ ಹಚ್ಚಿ ಹಸನ್ ಮಾಡಿ ಬಿಡಾಕಿನ್ ಬೇಸ್ನ್ಯಾಗ.
ಅದಕ್ಕ ಉಸು ತಕ್ಕೋ ಅಂತ ಹೇಳ್ಬೇಕಪ್ಪ ಆಕಿಗೆ.
ಅದ ನೋಡಿ ಜರ್ ಜರ್ ಹೆಂಗ ಹೋಕ್ಕ ಮತ್ತ ಅಂದ್ರ ಒದರಾಡಕ್ ನಿಂದ್ರಕ ಬಂದ್ ಆಕಿ ಈಗ ಬಂದ ಹೇಳೇ ಬಿಡ ಬೇಸ್ನ್ಯಾಗ ಅದನ್ನ.
ಏನ್ ಮಾಡ್ಬೇಕಪ್ಪ, ದಾರಿ ತುಂಬಾ ಹಾಕೊಂಡ್ ಕೂತಾಳ. ನಾಳೆ ನಾಡ್ದ ತಕ್ಕೋತೀನಿ ನಿಜ ಅಂತ ಹೇಳಿ 2 ದಿನದಾಗ ಹೇಳ್ ಕೇಶ. ಮತ್ತ ಗಪ್ಪನ ಕೂತ್ರ ಏನ್ ಮಾಡ್ಬೇಕು?
ಮತ್ತ ಆ ಹುಡುಗರು ಆಡ್ತಾವ, ನೀರ್ ಪರ್ ಎಲ್ಲಿ ಹೋಗ್ಬೇಕು ನೋಡಿ ಇಲ್ಲಿ.
ಹುಡುಗರು ಆಡ್ತಾವ ಇಲ್ಲಿ ನಮ್ ಹುಡುಗರು.
ಪೂರ ಸಿಸಿ ರೋಡ್ ಮುಚ್ಚಿ ಮುಣಗಿಸಿ ಬಿಟ್ಟಾಳ.
ತಿಳಿಯಂಗ್ಲ ಆಕಿಗೆ.
ಏನ್ ಹೇಳೋದಿವ್ಕೋ ಇಂತಾವಕ್ಕ.
ಇಂತ ಇಂತ ಹಿಂಗ್ ಹಾಕೊಂಡ್ ಕೂತ್ರ ಒಂದ್ ದಿನ ಅಲ್ಲ ಒಂದ್ ಕಾಲಲ್ಲ.
ಅಲ್ಲ ಏನಾರ ಮತ್ತೆ ಜಗಳಕ್ ಬೀಳ್ತಾಳ.
ಅಲ್ಲ ಏನ್ ಸಣ್ಣ ಹುಡುಗರ್ ಗತೆ ಕಾಲ ಉಸಿಗ್ನ್ಯಾಗ ಕಾಲ್ ಹಿಂಗ ತೋರ್ಸ್ಕೊಂಡ್ ಕೂತಿಯಪ್ಪ ನೀ? ನೀ ಏನ್ ಚಂದ ಕೂತಿ ಮ್ಯಾಗ ನೋಡಿಲಿ ಕಲ್ಲಾಗ ಇಲ್ಲಿ ಎಲ್ಲ ಉಸುಗ್ ತುಂಬಿದ್ರ ಹೆಂಗ್ ತುಂಬ್ಕೋಬೇಕು?
ಬಂದ ಬಿಟ್ಲೋಡ್.
ಹೆಂಗ್ ತುಂಬ್ಕೋಬೇಕತ್ತ ನನಗೆ ಹೇಳ್ತೀನಿ ನೀನು.
ಸುರಿ ಅಲ್ಲಿ ಜಾಗರ.
ಮತ್ತ ಇಲ್ಲಿ ಉಸುಗ್ ಹಾಕಿದ್ ನಮ್ಮ ಮನಿ ಮುಂದ ನಮ್ಮ ಹುಡುಗರು ಆಡ್ತಾವ. ಉಣ್ಣ ಎಡದಿಂದ ತಕ್ಕೋತೀನಿ ನಾನು, ಎಲ್ಲೆಲ್ಲಿ ಉಸುಗ್ ತಕ್ಕೊಳ್ಳಲಿ ನಿಂದ ಹೇಳ್ತಿದ್ದೆ ತಕ್ಕೋ ಇದನ್ನ ಉಸುಗ.
ಅಲ್ಲ, ನಾ ಏನ ವರ್ಷನ್ಗಟ್ಲೆ ಉಸುಗ್ ಹಾಕ್ತೀನಿ ಏನ?
ನೀ ಎಷ್ಟ್ ದಿನಾರ ಹಾಕ, ನೀ 4 ದಿನ ಅಂತ ಹೇಳಿ ಇಲ್ಲ.
ಇದು ರೋಡ್ ಯಾರ ಅಪ್ಪಂದದ ಜಾಗ?
ಏ ನಿಮ್ಮ ಅಪ್ಪಂದ ಐತನ?
ನಿಮ್ಮ ಅಪ್ಪಂದದ?
ನಿಮ್ಮ ಅಪ್ಪಂದ ಐತಿ?
ನಿಮ್ಮ ಅಪ್ಪಂದ ಐತೇನ?
ಏ ನಿಮ್ಮ ಅಪ್ಪಂದ ಐತನ ಹೇಳ ಮೊದಲ.
ನಿಮ್ಮ ಅಪ್ಪಂದ ಐತಿ ರೋಡ್ ಅದ ಸುರುವಿ 4 ದಿನ ಮನಿ ಕಟ್ಕೋತಿ, ಕಿತ್ಕೊಂಡ್ ಹೊಕ್ಕಿ ಅವನು.
ನೀ ಕಿತ್ಕೊಂಡ್ ಹೋಗೋದು ಇರಲ್ಲಕ್ಕ. ನೀ 4 ದಿನ ಅಂತ ಹೇಳಿದೆ ಗಾಡಿ ಮೋಟ್ರ್ ಅಡ್ಡಾಡು, ಹೆಂಗ್ ಅಡ್ಡಾಡ್ಬೇಕು?
4 ದಿನ ಅದಕ್ಕೆ ಟೈಮ್ ಬೇಡ ಏನ? ಕಟ್ಟಾರ ಬೇಡ, ಅದಕ್ಕೆ ಸಿಲಾಪ್ ಹಾಕಾರ ಬೇಡ, ಅವ್ರು ಬರ್ಬೇಕು ಬರ್ದು ಕರ್ಕೊಂಡ್ ಬಡಿಯಕತ್ತಾರ.
ಹೇಳ್ಬೇಕು, ಕರ್ಸ್ಕೋಬೇಕು, ಹಾಕೋಬೇಕು.
ಕಣ್ ಕಾಣಲ್ಲ ನೀನ್? ಕಣ್ಣಾಗೆ ಏನ್ ಮನೆಯ ನೋಡ ಅವ್ರನ್ನ.
ನಿನ್ನ ಮನೆ ಮುಂದೆ ಹಾಕೋ, ನಮ್ಮ ತಬ್ರ ಮನೆ ಮಾತಾಡ್ತಿ.
ಕಾಣಂಗಿಲ್ಲ. ನಿನ್ ಮನಿ ಮುಂದೆ ಹೋಗಿ ಹಾಕೋ.
ರೋಡ್ ಅದಿದು. ಏನ್ ಹೆಚ್ಚು ಮಾತಾಡೋಣ, ಹೆಚ್ಚು ಹೆಂಗಸ್ರ ಬರ್ಬೇಡಿ ಆಟ.
ಹಾ ನೀನು
ಮತ್ತ ಹೆಚ್ಚು ಕಡಿಮೆ ಆದ್ರ
ಮತ್ತ ನಾಲ್ಕ ದಿನ ಎಪ್ಪತ್ತಕ್ಕೆ
ನೀನ್ ನನ್ ಮಾತ್
ಯಾರು ಹಡಿಸಿಟ್ರ?
ಮಳ್ಳಿಗತ್ತಿ ನಾಟಕ ನಾಟಕ ತಕೊಂಬಂದಿದ್ಯಲ್ಲ
ರೋಡ್ ಹಡಿಸಿಟ್ರಿ ಇಲ್ಲಿ ರೋಡ್ನಾಗ. ರೋಡ್ನಾಗ ಏನಂದಿಲ್ಲ, ಮನೆ ಆಟದ ಅಟ್ ನೋಡ್ಕೋ.
ಏಯ್ ನೀ ಹೆಚ್ಚು
ರೋಡ್ನಾಗ ಕಾಲ್ ಹಡ್ಸಕ್ ಬರ್ಬೇಡಿ, ಹೇಳ್ತೀನಿ ನಾನು.
ನೀ ನಾಟಕ ಮಾತಾಡ್ತೀನಿ ಮೊದಲ.
ಕಮ್ಮಿ ನನ್ನ ಮಾತು ಮಾತಾಡಬೇಡ.
ನೆಟ್ಟಗ್ ಮಾತಾಡೋದು ಕಲಿ ನೀನು. ನಿಮ್ಮ ಅಪ್ಪನ ಏನು ಜಾಗ ರೋಡ್ನಾಗ ಉಸುರು ಸುಡು, ನಿಮ್ದು ಏನ್ ನುಸ್ತದಪ್ಪ?
ನಿಮ್ಮ ಅಪ್ಪಂದ ಐತೆ ನೀದು ರೋಡ?
ನಿಮ್ಮ ಅಪ್ಪಂದ ಐತೆನ?
ಹಾ ಏ ಏ ನನ್ ಮಗ್ಗ ಯಾಕಂದ್ರೆ ಮಾತಾಡ್ದೆ ನೀನ್ ಬಗಿನ ಹರಿಯಲ್ಲ, ನನ್ ಪಿಚ್ಚರೆ ಬಿಡ್ತೀನಿ ನೀನ.
ಮಗ ಅಲ್ಲ, ಹೊಟ್ಟಿನವನ ಮಾತು ತಗೊಂಡು ಹೆಚ್ಚು ಕಡೆ ಮಾತಾಡಿ ಸೀದಾ ಹೇಳವ್ನ.
ನೀನು ನೋಡ ಮತ್ತೆ ಹೇಳಕ್ಕಿಲ್ಲ ಅಂದಿ. ಸುಮ್ಮನೆ ನಡಿ ಅಟ್ಟ. ಹಾ ನಾಳೆ ತಕ್ಕ ಇದನ್ನ ಉಸುಗ.
ಹೆಂಗಸರು ಕೂಡ ಬರ್ಬೇಡ ಅಂತ ಹೇಳವ್ನ ನಾಟಕ.
ಹೆಚ್ಚಿಗೆ ಎಲ್ಲ ಮಾತಾಡ್ಬೇಡ. ಏನ್ ಮಾತಾಡ್ಬೇಡ. ಹೌದು ನೀ ಹೆಂಗ ಅಂತ ನೋಡವ.
ಅವತ್ತ ಹೇಳಿ ನಿನಗ ನಾ ಔಷಧ ಹಾಕೋ ಸಲೀರ ಕೊಡ್ಬೇಡಿ ಈಕಿಗೆ ಅತ್ತ.
ಹಾ
ಯಾಕ ಉಸುರು ಹಾಕ ನೀ ಹೇಳಿದ್ರ ಬಿಡ್ತೀನಿ ಏನ್ ಹಾಕುದ? ರೋಡ್ ಅದಿದು, ರೋಡ್ನಾಗ ಹಾಕ್ತೀನಿ.
ಕೆಟ್ಟ ಜಗಳ ಗಂಟೆ ಅದ.
ಯಾರು ಕರ್ಕೊಂಡ್ ಬರ್ತಿ ಕರ್ಕೊಂಬ.
ಹಾ ನೋಡಕ್ಕಿ ಎಟ್ಟು ಗಟ್ಟೊಳಕ್ಕಿ
ಆ ಕೆಟ್ಟ ಬಣ್ಣ ಮಾಡ್ಕೊತ ಬಂದಿದ್ಲು. ಅದೇ
ನೀವ್ ಯಾಕೆ ಗೊತ್ತಿಲ್ಲ?
ಅಕ್ಕಿ ಎಟ್ಟು ಬರೀ ಮಾತಾಡ್ತಾಳ.
ಏನ್ ನಿಮ್ ಮನ್ಯಾಗ ತಂದು ಸುರಿದರ್ಗತೆ ಮಾತಾಡ್ತೀರಿ?
ಸುರಬ ನಮ್ಮ ಮನ್ಯಾಗ ಸುರಬ ಬಿಡ್ತಾನ ನೀನು.
ಉಸ್ತದ ಹನ್ನೊಂದು ನಿಮ್ ಮನ್ಯಾಗ ಯಾಕೆ ಸುರುನು?
ಏ ಮತ್ತೆ ಯಾಕಡೆ ಮಾತಾಡ?
ಯಾಕೆ ನನಗೆ ಬುದ್ಧಿ ಇಲ್ಲ ಏನ್ ಮನ್ಯಾಗ ಸುರುವಟ್ಟು ರೋಡ್ ಅದ, ರೋಡ್ನಾಗ ಸುರುವಿನಿ.
ನಿನಗ್ ಬುದ್ಧಿ ಇದ್ರ ಎರಡದಿಂದ ಹಾಕತಾರ.
ಒಟ್ಟು ಬಳ್ಕೊತೀವಿ.
ವರ್ಷ ವರ್ಷಗಟ್ಲೆ ಹಾಕುಗ ಅವ್ರ ಇದಿಲ್ಲ.
ವರ್ಷನ್ಗಟ್ಲೆ ಹಾಕಿಲ್ಲ ನಾನು. ಅದಕ್ಕೆ ಕೇಳ್ತಾನೆ, ಯಾರು ಕರ್ಕೊಂಡ್ ಬರ್ತಿ ಕರ್ಕೊಂಬ.
ಮತ್ತೆ ಎಷ್ಟ್ ತಿಂಗಳಾತು? ಹಾ
ರೋಡ್ನಾಗ ಹಾಕಿದ್ರೆ ನಿಮ್ ಮನ್ಯಾಗ ಹಾಕಿದ್ರೆ ಕೇಳೋನು.
ಅದಕ್ಕ ಮಾಡ್ತಾರ ನಿನಗ ಗೌಂಡರ್ ಆ ಕಾರ್ಪೆಂಟ್ರ್.
ಏನ್ ಮಾಡ್ತಾರ ಅವ್ರು? ರೋಡ್ನಾಗ ಏನ್ ಮಾಡ್ತಾರ ಅವ್ರು?
ಹಾ ಹಾ ಅವ್ರ ಏನ್ ಮಾಡ್ತಾರ ಅದಕ್ಕ ಈಗ ನಿಂದ್ ಬಿಟ್ ಬಿಟ್ ಹೋಗ್ತಾರ ನಿನ್ ಬಲ್ಲಿ ಚಟ ಸುಮಾರು ಇದ್ದಲ್ಲಿ.
ಮಾಡ್ತಾರ? ದುಡಿಯೋರಿಗೆ ಏನು ಹೇಳೋಣ?
ಹಾ
ದುಡಿಯೋರ್ ನೀತಿಲಿಂದ ದುಡಿತಾರ ಅವ್ರು ಗೌಂಡ್ಯಾರು.
ಹಾ ಏ ತಮ್ಮ ನೀ ಹಂಗ
ಅದ ದುಡ್ದು 3 ದಿನದ ಮುಗಿಸ್ತಿದ್ರು ಇಡ್ತೀವಿ. ಅದಕ್ಕ ಕೂತ್ರ ವರ್ಷ ಗಟ್ಲೆ ಇಲ್ಲಿ.
ಏ ತಮ್ಮ ನೀ ಹಂಗ ಮಾಡಕ್ ಹೋಗ್ಬೇಡ್ರಿ. ಕುಂದ್ರಲ್ಲ, ಚಾ ಕುಡ್ರಿ, ಊಟ ಮಾಡ್ರಲ್ಲ ನೀವು.
ಬೇಕಾದಂಗ ಊಟ ಮಾಡ್ಲಿ, ಇನ್ನ 4 ದಿನ ಹೆಚ್ಚು ಕಟ್ಲಿ ಅವ್ರು. ಪಗಾರ ಕೊಡಕ್ ನಾನು ನಿನಗೇನ್ರ ನೂಸ್ತದನ?
ಹಾ ಹಾ ಯಾಕ ಹೇಳ್ಸಾಡ್ತೀರ?
ನೀ ಪಗಾರ ಕೊಟ್ರೆ ವರ್ಷ ಗಟ್ಲೆ ಆಗ್ತದೆ?
ಹೋಗಲ್ಲ ಹೋಗು.
ಪಗಾರ ಕೊಡ್ತೀನಿ ನಾನು. ಇಂಥವ್ರ ಮಾತು ಕೇಳ್ಬೇಡ್ರಿ ನೀವು.
ಹಾ
ಎಷ್ಟೋ ಸಣ್ಣಗ ಬಂದಾನ ಮಳ್ಳಿಗತ್ತಾನ ಇಲ್ಲಿ ಹೆಂಗಸರು ಕೂಡ ಜಗಳ ತೆಗ್ಯಾಕ.
ಏಯ್ ನೀ ಹಂಗಾರ ಮಾತಾಡ್ಬೇಡ.
ಸಾಕ್ ಸೆಣೆಕ್ ಹೋಗ.
ಸಣ್ಣಕದಿ ಈಕಿಗೆ ಯಾರು ಹಿಂದ ಮಂದಿ ಮಕ್ಕಳೆಲ್ಲ ಕಡಸ್ತೇನ್ ದಿಮಾಕ.
ತಗೋರಲ್ಲ ಒಂದ್ ಕೈ ಈಕಿನ ಏನಂತ ನೋಡಿಕಿ.
ಏನ ಚಪ್ಪರ್ ಜನ ಏನ್ ಗಂಡಸ್ ಮಕ್ಕಳೆಲ್ಲ ಈಕಿನ್ ಕೇಳಾರ ಯಾರಿಲ್ಲ, ಹಿಡಿದು ಬಡ್ದ್ರ ಅಂದೇನ?
ಹಾ
ಏ
ನಿಮ್ಮ ತುಳು ಒಬ್ಬಕಿನ ಆಟ ಆಡಿಸ್ತೀನಿ, ಒಬ್ಬಕಿನ ಆಟ.
I ನೋ
ಹಾ ನೋಡಿಲ್ ಹೋಗ, ಗೊತ್ತದ ಎಟ್ ಸೆಣೆಕ್ ಆಗಿದಿ.
ಮತ್ತೆ ಹೆಚ್ಚಿಗೆ ಮಾತಾಡಿದ್ರ ಮತ್ ಬಗ್ಗಿನ ಹರಿದಲ್ಲ. ನಟ್ಟ ಮಾತಾಡ್ತಾರೆ
ಪರ್ಸೆಂಟ ಹೋಗ ಮಾನ್ಗಡಿ ಏನ್ ತಂದಿಟ್ಟಿ?
ನೀನ್ ಹೆಚ್ಚಿಗೆ ಮಾತಾಡ್ಬೇಡ, ಮತ್ ಬೇರೆ ಐತ್ ನಂದ್ ಹೇಳ್ತೀನಿ ನಾನು. ಯಾರಿಗ್ ಮಾತಾಡ್ದಂಗ ಮಾತಾಡ್ಬೇಡ ನೀನು, ಸೀದಾ ಮಾತಾಡೋದ್ ಕಲಿ ನೀನು.
ಏನ್ ಮಾಡಕ್ ನೀ? ಏನ್ ಮಾಡಕ್ ನೀನು?
ತಿಂಡೇನು ಮೈಯಂದ?
ನಡಿ ನಿನ್ ತಿಂಡಿ ಐತಿ.
ಆ ಸೊಕ್ಕ ಮೈಯಂದ ಒಬ್ಬೊಬ್ರದು ಇಬ್ರು ತಾಯಿ ಮಗನು ಓಡಿ ಬರ್ತೀರಿ ಇಲ್ಲಿ.
ಸುಮ್ ದಾರಿ ಹಿಡ್ಕೊಳಲ್ಲ ಅಟ್ಟ. ಹಾ, ಹೆಚ್ಚು ಕಡಿಮೆ ಮಾತಾಡ್ಬೇಡಿ.
ಆ ನಿಮ್ಮ ತೋಲ ಕರಿ ನೀರ್ ಕಾಣಿಸ್ತೀನಿ, ಕರಿ ನೀರ.
ಅಯ್ಯ, ನೋಡಿ ಹೋಗ ಹೋಗು
ನನ್ನ ತಂಟೆಕ್ ಬಂದ್ರ ಹಾ ಹೆಚ್ಚು ಕಡಿಮೆ ಮಾತಾಡ್ಬೇಡ್ರಿ ಹೇಳ್ತೀನಿ ನಾನು. ಇವ ಹೆಂಗ ಸೂರ ಏನ್ ಹೊಡ್ಯಾರ್ಗತ್ತೆ ನುಂಗಾರ್ಗತ್ತೆ ನೋಡ್ತಾನ, ಕಣ್ ಕಿತ್ತು
ಹೋಗ್ ಹೋಗು ನೋಡೇ ಹೋಗಿ ಅಂತಕಿನ.
ಕಣ್ಣ ಕಿತ್ಕೋತೀನಿ ಹೊಳ್ಳೆ ನೋಡ್ದೆ ಅಂದ್ರ
ಬಂದಾರ ಹೇಳಾಕ.
ಈಕಿ ಏನಂತ ಈಕಿ ಒಂದ್ ಕೈ ತಗೊಂಡ ಬಿಡ್ಲೇನ?
ಮತ್ ಬಿಡ್ತೀನಿ. ಯಾಕ ಬಾ ಎದ್ದ ಕಡೆ ಬಾ, ತಿಂಡಿದ್ರ ಬಾ ಈ ಕಡೆ.
ಈ ಸೋಮ ಹೋಗ ಅಟ್ಟ.
ಆ ನನ್ನೇನ್ ಸುಮ್ ಕಳ್ತಿದ್ ಯಾಕ? ಏನ್ ಕೋಳಿಗೆ ಹಾಕಿ ಏನೇನು ಸುಮ್ ಹೋಗತ್ತೆ ಮತ್ತ?
ನಿನಗ್ಯಾಕ್ ಕೂಳ್ ಹಾಕ್ಲೆ? ನಮ್ಮ ಮನೆ ಮುಂದೆಲ್ಲ
ತಿಂಡಿ ಮೈಯಂದ ಸುಮ್ ಇದ್ದಂಗಲ್ಲ.
ಹೋಗ.
ನಿಮ್ಮ ಚೋಲ ನಮ್ಮನ್ನ ಹಬ್ಬ ಬರ್ರ ಕರ್ನೀರ್ ಕರ್ನೀರ್ ಕಾಣಿಸ್ತೀನಿ.
ಅಯ್ಯ,
ನನ್ನ ಕೈ ಹತ್ತಂದ್ರ ನನ್ನ ಕೈ ಗೊತ್ತಿಲ್ಲ ನಿಮಗ.
ನನ್ಗ್ ಗೊತ್ತೈತ ನಿನ್ ಕೈ.
ಬಂದಾರ ಮತ್ ನಾನು ಉಸಿಗಿನ ಮೇಲೆ ನಿಂತು ಸಣ್ಣ ಹುಡುಗರ್ಗತೆ ಕಾಲ್ ಒತ್ತಿ ಹಾಕ್ತಾರ ಇಲ್ಲಿ ಕೊಟ್ಟು ನಾಚಿಕ್ ಬರ್ದಲ್ಲ ಜನ್ಮಕ್ಕ ತಾಯಿ ಮಗ್ಗ
ಹಾ, ನಿನಗ್ ನಾಚಿಗೆ ಬರಂಗಿಲ್ಲ ನಮ್ಮ ಮನೆ ಮುಂದೆ ಹಾಕಾಕ.
ನಿಂತ ನೋಡ.
ಜರ್ಸ್.
ಹಾ ಜಾರ್ತಾವ ಬಾವು ಮಾರ ಕಟ್ಗಿ ಸಿಗ್ತಲೆ. ಯಾ ಗಂಡ್ಸಾದಿರಿ ಪಡ್ಸಂತನ ಆಟೆ ಅಲ್ಲ, ಪಡ್ಸಂತನ ಆಟೆ.
ಹೆಂಗ್ ಮಾತಾಡ್ತಾಳ ನೋಡಕ್ಕಿ, ಎಷ್ಟ್ ಐತ್ ನೋಡಕ್ಕಿ ತಿಂಡಿ.
ಯಾಕ ಸುಮ್ ಅಂತೀನಿ ಮತ್ತ ಬೇಸಾಗಲ್ದ ನಿಮಗ?
ಮತ್ ಹೊಳಿ ಬಾ.
ಆ ಸುಮ್ ಅಟ್ಟೆ ಕುಂದ್ರು ನೀವು ಹಲ್ಲ ನಾಲೆ ಇಟ್ಕೊಂಡ್ ಸುಮ್ ಕೂತ್ರಿ ಬೇಕೈತಿ.
ಹಾ, ಹೊಳಿ ಬಂದ ಮತ್ತ ನಿನ್ನ ಭೇಟಿ ಆಗುದಿಲ್ಲ ನಿನ್ನ ಯಾವತ್ತಿನ.
ಒಬ್ಬ ಬೇಕಿನ ಹಲ್ಲ ತಕ್ಕೋತೀನಿ.
ಅಯ್ಯ,
ಹಾ ಮತ್ ನನ್ ಕೈ ಹತ್ತಂದ್ರ ದಿಮಾಕ್ ಹಡ್ಸ್ರ ಇಬ್ರು ತಾಯಿ ಮಗ. ಆ ನೋಡ್ ತೋಳ ಏರ್ಸ್ತಾನ ಯಾಕ?
ನೋಡಪ್ಪ ಎಟ್ ಮಾತಾಡ.
ಆ ತೋಳ ಏರ್ಸ್ತಿ ಮತ್ ನೋಡ್ ಮತ್ತ.
ಹೌದಾ ಅಲ್ಲೇ ನೋಡಿಕ್ಕಿ.
ಹಾ ಅದೆಲ್ಲ ಒಟ್ಟು ಹತ್ತಿಗೆ ತಂದಾರ. ಏ ತಮ್ಮ, ಇದು ಯಾಕ ಪಳ ಪಳ ಬಿಟ್ರಲ್ಲ ಅಪ್ಪ, ನನ್ಗೇನ್ ಗೊತ್ತಾಗಲ್ದು.
ಬರ್ರಿ. ಹಾಕ್ತಾರಲ್ಲ, ಬಳಿ ಹಾಕ್ತಾರಲ್ಲಿ.
ಪಳಿ ಹಾಕ್ತೀರ ಅಪ್ಪ?
ಹಾ ರೀ.
ಅದೇ ಇಲ್ಲಿ ಪಳ, ಅದು ಇಲ್ಲಿ ಪಳ ಪಳ ಬಿಟ್ರಿ, ಅದಕ್ಕ ಕೇಳ್ದೆ.
ಎಲ್ಲ ಬ್ಯಾಗ್ ಮಾಡ್ತೇವ್ರಿ.
ಮಾಡ್ತೀರ ಅಪ್ಪ?
ಹಾ.
ಒಗತ್ತಾಗ ಮಾಡ್ರಿ ಪಳಪ್ಪ, ಮಂದಿ ಅನ್ನ ಮಾಡ್ಬೇಡ್ರಿ, ಉರ್ಕೋ ಮಂದಿ ಅದಾರ. ನನಗ ಎಡ್ಕ ಬಲ್ಕ ಉರ್ಕೋತಾರ ಮಂದಿ.
ಹಾ ಹಾ ರೀ, ಹಾ ರೀ.
ಯಾಕ ಆಗಲ್ದಕ್ಕ ಪಾಪ ಮನಿ ಕಟ್ಟಕತ್ತಾಳ, ಕಟ್ಲಿ ಮಾಡ್ಲಿ ಅನ್ನಂಗಿಲ್ಲ. ಮುಂದಕ ಯಾರ್ ಬೆಳಿತಾರ ಬೆಳ್ಯಾರ ಹಿಂದಕ್ಕ ಜಗ್ತಾರ.
ಹಾ ಹಾ ರೀ.
ಹಾ ಅಂತ ಮಂದಿ ಅದ ಈಗ.
ಹಾ ರೀ.
ಹೊಟ್ಟೆ ಕಿತ್ತು ಬಿದ್ದು ಉಳ್ಳಾಡ್ತಾರ, ಉರ್ಕೋತಾರ ಅವ್ರು. ನೀವು ಚಂದ ಮಾಡ್ರಿ ಪೊಗತ್ತಾಗ.
ಆಯ್ತು ಆಯ್ತು.
ಹಾ ಹಾ ಮಾಡ್ರಪ್ಪ ಯಪ್ಪ, ಪುಣ್ಯ ಬರ್ಲಿ ನಿಮ್ಗ.
ದೇಕ್ಯೋಕ, ಏ ದೇಕ್ಯೋಕ,
ಬೇಕ
ಬಾ ಹೊರಗ್ ಬಾ ಇಲ್ಲಿ,
ಯಾಕವ
ದೊಡ್ಡ ಮಾತಾಡ್ತಿದ್ದೇವ್, ಕುಂದಿರ್ತಿದೇವ್, ನೀನ್ ಐದ್ ಓಟು
ಬಾ ಇಲ್ಲಿ ಹೊರಗ್ ಬಾ ಇಲ್ಲಿ. ಅಲ್ಲ, ಇದು ಒಟ್ಟು ಚೀಪ್ ಹಾಕಲ್ಲ, ಇದನ್ನ ಯಾರು ಬಳಿಬೇಕಿದನ್ನ?
ನೀವು ನಾಳೆ ಬಳ್ಕೋತಿ ಹಾಗೆ ಹೊತ್ತಲ್ಲ ಎಲ್ಲ ಕಟ್ಟುದು ಮುಗ್ದು ನಾಳೆ ಒಟ್ಟು ಸಾಕ್ ಮಾಡ್ತೀನಿ.
ಯಾವಾಗ ಅದು ಬಳ್ಕೋದು? ಆ ನೀ ಅದ ಆಶಿಸ್ ಮನಿ ಕಟ್ಸ್ಕೊಳಕತ್ತಿದಿ, ರೋಡಿನ ತುಂಬಾ ಹಾಕಿ ಕೊರ್ನ ತಕೊಲ್ಲದಲ್ಲ ಹುಡುಗರು.
ನನ್ನ ಕರ್ಮ, ಎಲ್ಲಾರು ಬರೀ ಆರ್ಟಿಸ್ಟ್ ಮನಿ ಕಟ್ತಾರ, ಆರ್ಟಿಸ್ಟ್ ಮನಿ ಕಟ್ತಾರ, ಎಲ್ಲಾರು ಹೆಂಗ ತಂಗಿ?
ಹಾ ಹೌದ್ ಮತ್ತ ಆ ಹುಡುಗರು ಚೀಪ್ ಕಸಂದ ಕಾರ್ ಅನ್ನಂಗಿಲ್ಲ ನೋಡಂದ್ರ ಕಾರ ರಗತ್ ಹೆಂಗ್ ಬಂದೈತಿ?
ಮತ್ತ ಆಗುದ ಸಣ್ಣ ಹುಡುಗರು ನಿನ್ ಚೀಪ್ ತುಳ್ದು ಆಗ ನನ್ ಮೊನ್ನೆ ಚೀಪ್ ತುಳ್ದ್ರಿ, ಮತ್ತೆ ಎಲ್ಲಾರು ಹೋಗಿ ಮುಳ್ ತುಳ್ದು ಬರ್ತಾರ.
ಆ ನೀ ತಕೊಂಡಿ ಬೇಸತ್ತು ತಕೊಬೇಕಂದ್ರ ಹಾ
ಅದಕ್ಕೆ ಹೆಂಗ ಕೇಳಿದ್ರ ತಕ್ಕೋತ್ನ ಅಂತ ಹೇಳ್ತಾರ ಇರ್ಬೇಕು. ಯವ್ವ ಯಾಕಂದ್ರ ಕೇಳಂಗಿಲ್ಲ ನೀವು.
ಇಲ್ಲಿಕಂದ್ರ ಕಂಪ್ಲೇಂಟ್ ಕೊಡ್ತೇವೆ ನೋಡ್ ನಾವು.
ಉಸುಕ್ ತಕ್ಕೋತ್ ರೊಕ್ಕ ಮಾಡಿದ್ಲು.
ಹಾ
ನೀವು ನೋಡಿದ್ರ ಈ ಒಂದೆರಡ್ ಕಲ್ಲು ಉಳ್ದ ಒಟ್ಟು ನಿನ್ನೆ ಸ್ವಚ್ಛ ಮಾಡ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಗಾಡಿಗರ್ ಹಾಕಿನಿ.
ನೋಡ್ಬಾ ಇವ್ರು ಒಟ್ಟು ನೋಡ್ಬಾ ಇದ್ದಿ ಮನಿ ಮುಂದ
ಯಾತ್ರ ಗಾಡಿ ಕೊಡ್ತೀನಿ. ನಿಮ್ಮ ಕಿಟ್ ಕಿಟ್ಗೆ ಹಾಕಿ ಇನ್ನ ಹೆಂಗ್ ಮಾಡ್ಬೇಕು? ಆಜು ಬಾಜು ಯಾರು ಮನಿ ಕಟ್ಕೋಬಾರ್ದು.
ತಕೋಬೇಕ ನೀನು. ಹೌದೇವ, ನೀ ಆಚೆ ಮನಿ ಕಟ್ಟಿಸ್ಕೊ, ಒಟ್ಟು ರೋಡಿನ ತುಂಬಾ ಹಾರೋ ಕೊರ್ನ ಎಲ್ಲ ದಾರಿ ಬಿಡ್ಬೇಕವ, ದಾರಿ ಬಿಟ್ಟು ಮಾಡ್ಕೋಬೇಕು ನೀವು.
ಹೋಗು ಹೆಂಗ ಇಂಥ ಪರ್ಯಾಯ ಇರಬಾರ್ದು. ಏನ್ ತೀರಾ ಹೆಚ್ಚಿಂದು ಯಾರು ದೇಶದ ಮನಿ ಕಟ್ಲಾರ್ದ ಕಟ್ಟಾಕತ್ತೀನಿ ಏನ?
ಏನ
ಎಲ್ಲಾರು ಆರ್ಟಿಸ್ಟ್ ಮನಿ ಕಟ್ಕೋತಿ, ಆರ್ಟಿಸ್ಟ್ ಮನಿ ಕಟ್ಕೋತಿ ಅಂತಾರ. ಎಲ್ಲಾರು ಎಡ್ಕುನು ಉರ್ಕೋತಾರ, ಬಲ್ಕುನು ಉರ್ಕೋತಾರ, ಹಿಂದನು ಉರ್ಕೋತಾರ.
ಅಯ್ಯ ಹುಡ್ಕೋತಾರ ಯಾಕೆ ಯಾವ ರೋಡಿನ ತುಂಬಾ ಹಾರು ಬೇಡ, ಒಟ್ಟ ಬಾಜುಕ್ ಹಾಕೊಂಡ್ ಚಂದ ಕಟ್ಕೋ ನೀನು.
ಮತ್ ಬಾಜುಕ ಹಾಕೊಂಡಿಲ್ಲ ನೋಡ್, ನಾಲ್ಕ್ ಮಂದಿ ಕಟ್ಟ ನೋಡಲ್ಲಿ ಬಾಡಿಗೆ ಹಚ್ಚಿ ಹಾಕೊಂಡಿರ ಒಟ್ಟು.
ನೀ ಆಸೀಸರ ಕಟ್ಕೋ, ನೀ ಏನಾರ ಕಟ್ಕೋ, ನಿನಗೇನ್ ಬ್ಯಾಡ ಅನ್ನೋರ ಕಟ್ಕೊಳಕ.
ಇನ್ನೊಂದ್ ನಾಲ್ಕೆ ಕಲ್ಲು ಉಳ್ದಾವ ನನ್ನ ಮನಿ ಮುಂದದ, ಇವೊಂದಿಸ್ ತಕೊಂಡ್ಬಿಡ್ತೀನಿ.
ಏನ
ಆಯ್ತು ಕಿರಿಕಿರಿ
ಓಸು ತಕೋ ಕೊರ್ನ ಇದಕ್ಕಾದ ಬೈ.
ತಕೊಂಡ್ಬಿಡ್ತೀನಿ. ನಾಳೆ ಏನಾರ ಆಗ್ಲಿ
ಹಾ ಇದಕ್ಕಂದ್ರ ಬಗೆ ಹರಿಯಂಗ ನೋಡು.
ಅಲ್ಲಿ ಮನಿ ಮುಂದ ಪಾರ ಹೆಂಗ್ ಹೊಟ್ಯಾಳ. ನಿನಗ್ ಮನಿ ಆದತ್ತ ನಮ್ಗೇನು?
ಎಲ್ಲಾನು ತಕ್ಕೋತ್ನವ, ಎಲ್ಲಾರು ತಕ್ಕೋತೀನಿ. ನಾಳೆ ನೀನು ಒಂದ್ ಕಾಲಕ್ ಮನಿ ಕಟ್ತೀನಿ, ನಿಮ್ಗೂ ಬರದೇ ಅದು.
ಮುಂಜಾನೆ ಎದ್ದು
ನಾವು ನಿನ್ಗತ ಮಾಡಲ್ಲ.
ಹಾ ಕಟ್ಕೊಳ್ಳಿ, ಪಾಪ ಇರ್ಲಿ ಅಂತ ಅನ್ಬಾರ್ದು.
ಏನ
ಚಲೋ ಭಾವನೆ ಇರ್ಬೇಕು ಹೊಟ್ಯಾಗ.
ಅಲ್ಲ ನಿನ್ಗತೆ ಮಾಡಲ್ಲೇವು ನಾವು.
ಹೊಟ್ಟೆ ಕಿತ್ ಬಿದ್ದು ಉರ್ಕೋಬಾರ್ದು ಯಾವಾಗ್ಲಿ.
ಏನ ಹಾ ನಿನ್ಗತೆ ಮಾಡಂಗಿಲ್ಲ, ರೋಡಿನ ತುಂಬಾ ಹರವಂಗಿಲ್ಲ, ಒಂದೊಂದು ಬಾಜುಕ್ ಹಾಕೊಂಡ್ ಕಟ್ಕೋತೇವ್ ನಾವು.
ಹಾ
ಈಗ ತಕೊಂಡಿ ಬೇಸಾತವ, ತಕೊಬೇಕಂದ್ರ ಬಗೆನ ಹರ್ಯಾಗ ನೋಡು.
ಇಲ್ಲಿ ನೋಡವ
ಹಾ ಇಲ್ಲಿ ನೋಡ ಹುಡುಗಿ ಕಾರ್ ನೋಡಿ ಇದು.
200 ರೂಪಾಯಿ ಬಡ್ದು
ಹಾ ಇನ್ನ ಈಗ ರೊಕ್ಕ ಬರದ್ ಬಂದೆ ದವಾಖಾನಿಗೆ.
ಅದನ್ನು ಕೊಡಂದ್ರ ಕೊಡ್ತೀನಿ.
ಅಯ್ಯ ಕೊಡ್ತಾಳ
ಕಂಪ್ಲೇಂಟ್ ಕೊಡ್ತೀವಿ ಅಂದ್ರಿಲ್ಲ, ಕೊಟ್ಟು
ಕೊಡ್ತಾಳ.
ಏನ್
ಬರ್ರಿ. ಕಂಪ್ಲೇಂಟ್ ಕೊಟ್ಟು ಬಂದಿಂದ ಆ ಪೊಲೀಸರು ಬಂದಿಂದ ಅವ್ರ ಮುಂದ್ ಹಾಕಿ ನಿಂದ್ರಿಸಿ ತೆಗಿಸ್ತೀವಿ ಅವ್ರಿ.
ಏನ್ ಹುಷಾರಕ್ಕ?
ನೋಡ್ಯವ ಹುಡುಗಿ, ಈ ಅಕ್ಕ ಹುಡುಗಿ ರೋಡಿನ ತುಂಬಾ ಇದು ಹಾಕ್ಯಾಳ, ಕಡಿ ಹಾಕ್ಯಾಳ. ಆ ಚೀಪ್ ತುಳ್ ಕಚಂದ ಹುಡುಗಿ ಕಾರ್ ನೋಡಿ ಅಕ್ಕ. ಇನ್ನ ದವಾಖಾನಿಗೆ ಹೋಗಿ ಬಂದೀನಿ.
ಐ ನನ್ ಕೂಡ ತಕೊಂಡ ಅದ್ ಕಿಮ್ಮತ್ಗೆ ಹೇಳ ಬೇಕಲ್ಲ.
ಆ ಅಯ್ಯ ಬೇಸ್ ಯಾವ ಆಶೀಸ್ ಮನಿ ಕಟ್ಸಾಕತ್ತಾಳ ಯಾವ ಆಕಿ.
ಹಾ, ಯಾರು ಮಾಡ್ಲಾರ್ದ ಮಾಡ್ತಾಳ ಈಕಿ.
ಹಾ ಮಾಡಾಕತ್ತಾಳ.
ಹಾ
ಅದಕ್ಕ ಆಕಿ ಬಾಳ ಪಾಟ್ ಬಂದೈತಿ ಮಾಡು.
ಹಾ, ದೊಡ್ಡ ದೊಡ್ಡ ದೇಶದಾಗ ಯಾರು ಕಟ್ಟಂಗಿಲ್ಲ, ಈಕಿ ಕಟ್ತಾಳ ಅರ್ಚೆ.
ಹಾ ಆ ರೋಡ್ ಬಿಟ್ಟಾರ, ಕಟ್ಬೇಕಿಲ್ ದಾರಿ ಬಿಟ್ಟಾರ.
ಆಕಿ ಕಟ್ಟಲಕ್ಕ ಬಿಡಲಕ್ಕ ನಮ್ ಹುಡುಗರು ಹಾಳಾಗೋದು ಹೇಳ ನೀನ.
ಏನ ಹಾ ನಾವು ಬಡವರ ದುಡ್ಕೊಂತಿರ್ತಾರ ನಡೀಲ್ಲ.
ನಮ್ ಕೂಡ ತಕೊಂಡ್ ಬಂದೈತಿ ನಾಟಕ
ಆ ಹುಡುಗಿ ಕಾಲ್ ಅನ್ನಂಗಿಲ್ಲ, ಡಾಕ್ಟರ್ ಬೇದ ಏನ ಡಾಕ್ಟರ್ ಇನ್ನ ಬೇದ ನನಗ.
ತೋರ್ಸಕ್ಕೆ ಕೊಡೋಣ ಒಂದ್ 500 ರೂಪಾಯಿ.
ಏನ ಸೀಪ್ ಸೀಪ್ ನಟೈತಿ ಒಳಗ ಅದ ಕಾಲಾಗ.
500 ರೂಪಾಯಿ ಕೊಡತ್ತೆ ತೋರ್ಸಂಬ ಬೇಷ ಹೇಳಕ್ಕಿ.
ಏನ ಏನ್ ಮಾಡ್ಬೇಕ ನೀ ಸುಮ್ಮನೆ ಹೆಂಗ್ ನಿಂತ ಓಡು.
ಅಲ್ಲ
ಹಾ,
ಏನ
ನೀವಾರ ಮಾತಾಡೋದ್ ಮುಗಿಲತ್ ನಿಂತೀನಿ. ಅಕ್ಕಿ ನೋಡಿ ಹೆಂಗ್ ಮಾತಾಡ್ ಕಿಮ್ಮತ್ ಕೇಳತ್ ನಾನು. ಆ ನಿನ್ ದವಾಖಾನೆ ಖರ್ಚು ಎಟ್ಟದ ಅಟ್ಟು ಕೊಡ್ತೀನಿ.
ಏನ್ ಕೊಡ್ತೀಯ ಯಾವ ದವಾಖಾನೆ ಖರ್ಚ?
ಹೋಗಿ ಕಂಪ್ಲೇಂಟ್ ಕೊಟ್ಟ ಬಾ, ಅವಾಗ ತಕೊಂತೀನಿ. ಯಾಕ ಬಾಳ ಆಗ್ಯದ ಎಲ್ಲಾರ್ದು. ಎಡ್ಕ ಬಲ್ಕ ಹೊಸರು ಉರ್ಕೊಳಕತ್ತಿರ್ ನನ್ ಮ್ಯಾಗ. ಈಕೆ ಅಲ್ಲಿ ಹಿಂದ್ ಜಗಳ ತಕೊಂಡ್ ಇಲ್ಲಿ ಮುಂದ್ ಬಾಯ್ ಮಾಡೋಣ, ಮತ್ ಇಲ್ಲಿ ಓಡ್ ಬರ್ತಾಳ.
ಹೌದ್ ಮತ್ ಹುಡುಗಿ ಹುಡುಗಿ
ನಾವ್ ಯಾಕೆ ಕುರ್ಕೊಳಕ? ನನ್ ನಿನ್ ಮನೆ ಕಟ್ಟೋದ್ರ ನಿನಗಾದಿತ್ತು
ಉರ್ಕೊಂಡೆಲ್ಲ ಎಲ್ಲಾರು ಹೆಂಗ್ ಮಾಡ್ತಿರ್ಲ ಮನಿ ಕಟ್ಟಕತ್ರ?
ಹಾ ಹುಡುಗಿ ಹಾ ಹಾ ಹುಡುಗಿ
ಅಲ್ಲ, ಮನೆ ಅದೇ ನಿನಗಾದಿತ್ತು, ನಮ್ಗೇನು ಹುಡುಗರು ಯಾಕೆ ಕುರ್ಕೊಳಕ್ ಹೋಗುನು?
ನಿಮ್ಗ್ ಆಗಿದ್ದೆ ನಿಮ್ಗ್ ಆಗಿದ್ದೆ
ಏ ಹುಡುಗರು ಜೀಪ್ ತೊಳೆದು
ಅಯ್ಯ ಹಾ ಹುಡುಗರ್ ಕಾರ್ ಅನ್ನಂಗಿಲ್ಲ ಅವ ಹುಡುಗಿದು.
ಉಸುಲ್ ಹಾಕಿದ್ರ ರೋಡಿನ ಮ್ಯಾಗ ಉಸುಗ್ ಹಾಕಿದ್ ನಿನಗೇನ್ ಹಾಕಿತ್ತು?
ಏನು ಡಾಕ್ಟರ್ ಉಗುಳಿದ್ಯಾವ.
ಉಸುಗ ತಲೆ ಮ್ಯಾಗ ಹೊತ್ಕೊಂಡ್ ಕೂತಿದ್ದೆ ನೀನು.
ಈಕಿ ಏನ? ಅಯ್ಯ, ಅಲ್ಲಿ ದಾರಿ ಇಲ್ಲ.
ಹುಡುಗಿ ಜೀಪ್ ಬೀಳ್ತಾ ಆ ದಾವ ಮಾಡ್ಕೊಂಡ್ ಹೊಸೂರ್ ಬಂದಿರಿ ಈಗ.
ಅದ ಡಾಕ್ಟರ್ ಉಗುಳಿದ್ನ್ಯಾವ ಬೇಸಾಗ ದಾರಿ ಬಿಟ್ಟು ಹಾಕೊಳಕ್ ಬರಲ್ಲ ಅವ್ರಿಗೆ ತೇಕ ಚಂದ ಉಗುಳಿದ ನನಗ.
ಹೇಳಿನಿಲ್ಲ, ಹ್ಞೂ ಅಂತ ಹೇಳಿನಿ, ಮತ್ತ್ ಈಕಿ ಎಷ್ಟ್ ದಿಮಾಕ್ ಹಾಕೊಂಡ? ಈಕಿದ್ ಎಷ್ಟ್ ದಿಮಾಕ್ ನೋಡು.
ನಾವ್ ದುಡ್ಕೊಂಡ್ ತಿಂತಾನ ಎರಿ ಇದ್ಯಾವ.
ಮತ್ ಮಾಡ್ದ ಹೆಂಗ್ ಮಾಡ್ತೀನಿ?
ನಾವ್ ದುಡ್ಕೊಂಡ್ ಹತ್ತಿತ್ತಿ, ನಾವೇನ್ ಬೇಡ್ಕೊತಿದ್ದೆ?
ಹಾ. ಅಯ್ಯ ಹೌದ್ಯಾವ, ಅದಕ್ಕ ಇಂತ ಮನಿ ಕಟ್ಸಕತ್ತಿ ಆರ್ಟಿಸ್ಟ್.
ಮತ್ತ್ ನೀವು
ಹಾ, ನಾವೇನ್ ಕಟ್ಸಕ್ ಹೋಗೋಣ ಮನಿ?
ಮತ್ತ್ ನೀವು ಕಟ್ಸ್ರಿ.
ಚಪ್ಪರ್ ಮನ್ಯಾಗ ಇರ್ತೇವ ನಾವು, ನಮಗ್ ಬೇಕಾಗಿಲ್ಲ ಆಫೀಸ್ ಮನಿ.
ತಪ್ಪು ಮನ್ಯಾಗ ಅದೀವಿ ತಗೋ.
ಏನು?
ನಾವು ಬೇರೆ.
ನಮ್ಗೇನ್ ಬೇಕಾಗಿಲ್ಲ ಆಫೀಸ್ ಮನಿ.
ನಡಿ ನಡಿ, ಎತ್ತ ಕೊತ ಕೊತ ಕುಂದಿರ್ತಿ. ಅದೇನ್ ಹೇಳಿದ್ರೆ ಕೇಳ್ತಾ ಬಿಡ್ತದ.
ನೋಡಪ್ಪ.
ಆಕಿಗಿ ಎಲ್ಲಾರ್ ಕೂಡ ಇವತ್ ಮುಂಜಾನೆ ಎದ್ದು ಎಲ್ಲಾರ್ ಕೂಡ ಜಗಳನ ತಕ್ಕೊಳ್ತ ಏನಾಗೈತಿ ಯಾರಿಗ್ ಗೊತ್ತ ಆಕಿಗಿ?
ನಿಮಗಾಗ್ಯದ ನೀವು
ಹಾ.
ಅಯ್ಯ, ನೀನ್
ಜಗಳ ತಕ್ಕೋಬೇಕು ಈಕಿನ್ ಕೂಡ ಹೆಂಗಾರ ಮಾಡಿ ಅನ್ನೋದು ನಿಮಗ್ ತಿಂಡಿ.
ಅಯ್ಯ, ನಮ್ಗೇನ್ ತಿಂಡಿ ಐತವ?
ಎಲ್ಲಾ ನಿಮ್ ಜಾಗ ಹಾಕಿ ಕಟ್ಕೋಬೇಕು ಮಂದಿ ಮನಿ ಮುಂದೆ ಹಾಕಿ.
ಎಲ್ಲ ನಾನು ಮನ್ ಮುಂದೆ ಹಾಕೊಂಡನೆ, ಪರ್ಸೆಂಟ್ ಹಾಕಿ ನಾನು ಮನ್ ಮುಂದೆ ಅದಾವು.
ನಿನ್ ಮನೆ ಮುಂದೆ ಹಾಕೊಂಡಿ, ರೋಡಿಗೆ ಹಾಕೊಂಡಿ.
ಒಬ್ಬರ ಮನಿ ಮುಂದೆ ಹಾಕಿ.
ಸುಮ್ನಿರು ಶಾರು. ನೀನು ಪರ್ಸೆಂಟ್ ನಾವ್ ಹಾಕಿ ಹಂಗ ನನ್ನ ಮಾತು ಮಾತಾಡಿದ್ರ ನಿನ್ನ ಬಜಿನ ಹರಿಯಂಗಿಲ್ಲ, ನಿನ್ನ ಚಕ್ಕನ ಬರಂತೀನಿ. ಯಾಕ? ಏನ ನಿನ್ನ ತಿಂಡಿ?
ಹಾ.
ನಮ್ ಹುಡುಗ ಮಾತಾಡಕ್ ನಿಂದೇನ್ ತಿಂಡಿ? ಏ, ಹಾಕ್ಬೇಕ?
ನಿನ್ನೇದ?
ಯಾಕ್ ಹಾಕ್ಬೇಕು? ರೋಡದ ಹಾಕಿಲ್ಲ.